ಅಂದ್ರೆ ಧರ್ಮ ಅಧರ್ಮದ ಬಗ್ಗೆ ನಾನು ಮಾತಾಡೋದಿಲ್ಲ.
ಧರ್ಮ ಯುದ್ಧ ಅಂದ್ರಿ ತಾವು.
ಧರ್ಮಯುದ್ಧ ಅಂದ್ರೆ ಆರೋಗ್ಯಕರವಾದಂಥ ಸ್ಪರ್ಧೆ. ಅಂದ್ರೆ ಒಂದು ನಾವು ಮಾಡಿದಂಥ ದೀರ್ಘಕಾಲದ ಸೇವೆ, ನಂತರ ಇವತ್ತು ನರೇಂದ್ರ ಮೋದಿ ಅವರಿಗೆ ಇರತಕ್ಕಂಥ ವರ್ಚಸ್ಸು, ಆ ಪಕ್ಷಕ್ಕೆ ಇರತಕ್ಕಂಥ ಒಂದು ಬದ್ಧತೆ, ನಂತರ ದೇವೇಗೌಡರು ಅವರ ದೀರ್ಘಕಾಲ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿ, ಲೋಕೋಪಯೋಗಿ ಸಚಿವರಾಗಿ ಮತ್ತು ಪ್ರಧಾನಮಂತ್ರಿಗಳಾಗಿ ಯಾವ ರೀತಿ ಕೆಲಸ ಮಾಡಿದ್ದಾರೆ, ಇವೆಲ್ಲ ಗಣನೆಗೆ ಬರುತ್ತೆ. ಅಂದ್ರೆ ಧರ್ಮ ಅಧರ್ಮದ ಬಗ್ಗೆ ನಾನು ಮಾತಾಡೋದಿಲ್ಲ.
ಧರ್ಮ ಯುದ್ಧ ಅಂದ್ರಿ ತಾವು.
ಧರ್ಮಯುದ್ಧ ಅಂದ್ರೆ ಆರೋಗ್ಯಕರವಾದಂಥ ಸ್ಪರ್ಧೆ. ಅಂದ್ರೆ ಒಂದು ನಾವು ಮಾಡಿದಂಥ ದೀರ್ಘಕಾಲದ ಸೇವೆ, ನಂತರ ಇವತ್ತು ನರೇಂದ್ರ ಮೋದಿ ಅವರಿಗೆ ಇರತಕ್ಕಂಥ ವರ್ಚಸ್ಸು, ಆ ಪಕ್ಷಕ್ಕೆ ಇರತಕ್ಕಂಥ ಒಂದು ಬದ್ಧತೆ, ನಂತರ ದೇವೇಗೌಡರು ಅವರ ದೀರ್ಘಕಾಲ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿ, ಲೋಕೋಪಯೋಗಿ ಸಚಿವರಾಗಿ ಮತ್ತು ಪ್ರಧಾನಮಂತ್ರಿಗಳಾಗಿ ಯಾವ ರೀತಿ ಕೆಲಸ ಮಾಡಿದ್ದಾರೆ, ಇವೆಲ್ಲ ಗಣನೆಗೆ ಬರುತ್ತೆ.